ಕನಕಪುರ ವಿಭಾಗದ ಕೆಎಸ್ಆರ್ಟಿಸಿ ಸಂಸ್ಥೆಯ K A fifty seven F two seven three nine ಸಂಖ್ಯೆಯ ಬಸ್ಸನ್ನು ಚಲಾಯಿಸ್ತಾ ಇದ್ದ ಖಾಸಗಿ ಚಾಲಕನಾದ ರುದ್ರ ಎಂಬಾತ ಹಾಗೂ ಹಾರೋಹಳ್ಳಿ ವಿಭಾಗಕ್ಕೆ ಸೇರಿದ ಕೆಎಸ್ಆರ್ಟಿಸಿ ಬಸ್ ಚಾಲಕ ಇಬ್ಬರು ಸೇರಿ ರಸ್ತೆಯಲ್ಲಿ ಪೈಪೋಟಿಯ ಮೇಲೆ ಎರಡು ಬಸ್ಗಳನ್ನು ಚಲಾಯಿಸಿಕೊಂಡು ನಾ ಮುಂದು ನೀ ಮುಂದು ಅಂತ ಬೇಜವಾಬ್ದಾರಿತನವನ್ನು ಮೆರೆದು ಅರವತ್ತು ಪ್ರಯಾಣಿಕರನ್ನು ತುಂಬಿದ್ದ ಬಸ್ಸನ್ನು ರುದ್ರ ಎಂಬಾತ ಚಾಲಕನು ತಂದು ಕನಕಪುರ ರಸ್ತೆಯ ಸೋಮನಹಳ್ಳಿ ಟೋಲ್ ಬಳಿ ಪಲ್ಟಿ ಮಾಡಿದ್ದಾನೆ. ಅದೃಷ್ಟವಶಾತ್ ಯಾರಿಗೂ ಕೂಡ ಪ್ರಾಣಹಾನಿಯಾಗಿಲ್ಲ. ಈ ಅಪಘಾತಕ್ಕೆ ಚಾಲಕನೇ ನೇರ ಹೊಣೆಯಾಗಿದ್ದು ಆತನ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಇನ್ಮುಂದೆ ಇಂತಹ ಅಪಘಾತಗಳು ಜರುಗದಂತೆ ಕೆಎಸ್ಆರ್ಟಿಸಿ ಸಂಸ್ಥೆಯು ನಿಗಾ ವಹಿಸಬೇಕು. ಆ ಭಾಗದ ಜನಸಾಮಾನ್ಯರು ಅಳಲನ್ನು ತೋಡಿಕೊಂಡಿದ್ದಾರೆ.
ಏನಪ್ಪ ನಿನ್ನ ಹೆಸರು?
ರುದ್ರ.
ಯಾವ ಊರು?
ಡಿವೈಡರ್.
ಯಾಕೆ ಅಷ್ಟೊಂದು ಜೋರಾಗಿ ಯಾಕೆ ಬಂದೆ?
ಸರ್, ಜೋರಾಗಿ ಅಲ್ಲಿ ಕುತ್ಕೊಳ್ಳಿದೆ ಸರ್.
ಹೇಳ್ ಹೇಳ್ತಾವ್ರಲ್ಲ ಪ್ಯಾಸೆಂಜರ್ಗಳು.
ಎಲ್ಲಿಲ್ಲ ಸರ್, ಕುತ್ಕೊಳ್ಳೈತಲ್ಲ ಸರ್ ಮುಂದೆ.
ಏಯ್, ನೀನ್ ನೀನ್ ಅಷ್ಟನ್ನ ನಿನ್ಗೆ ಏನ್ ಪ್ರಾಣ, ಜನಗಳು ಪ್ರಾಣ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು?
ಅಲ್ಲ ಡಿವೈಡ್ ಅಲ್ಲ ಸರ್, ಡಿವೈಡರ್ ಲೈಟ್ ಅಲ್ಲಿ ಎಷ್ಟು ಫಾಸ್ಟ್.
ಎಷ್ಟು ಎಲ್ಲಿಂದ ನೀನ್ ಬೋಳಾರಿಂದ ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ ಪ್ಯಾಸೆಂಜರ್ಗಳೆಲ್ಲ ಹೇಳ್ತಾ ಇಲ್ವಾ ನಿನ್ ಮೇಲೆ?
ಇಲ್ಲ ಸರ್, ನನ್ನ ಗಾಡಿ ಬೇರೆ ಗಾಡಿ ಓವರ್ಟೇಕ್ ಮಾಡ್ಕೋದ್ರಿ ಸರ್, ಆರುವಳಿ ಗಾಡಿ ಓವರ್ಟೇಕ್ ಮಾಡ್ಕೊಂಡು.
ನೀನ್ ಅವನು ಓವರ್ಟೇಕ್ ಮಾಡ್ದೆ ಅಂತ ನೀನ್ ಯಾಕೆ ಓವರ್ಟೇಕ್ ಮಾಡ್ದೆ?
ಸರ್, ನಾನು ಮಾಡೇ ಇಲ್ಲ ಸರ್, ಓವರ್ಟೇಕ್ ಮಾಡೇ ಇಲ್ಲ.
ಓವರ್ಟೇಕ್ ಮಾಡಿಲ್ಲ ಅಂದ್ರೆ ಡಿವೈಡರ್ ಇರೋದು ಕಾಣಿಸ್ಲಿಲ್ವಾ ನಿನ್ಗಲ್ಲಿ?
ಅಲ್ಲ ಸರ್, ಸ್ಟೇರಿಂಗ್ ಲಾಕ್ ಏನು ಮಾಡಲಿ ಸರ್?
ಏನ್ ಸ್ಟೇರಿಂಗ್ ಯಾಕೆ ಲಾಕ್ ಆಗಿ ಹೋಗ್ತದೆ?
ಅಲ್ಲಿ ನೋಡಿ ಸರ್, ಎಷ್ಟು
ರನ್ನಿಂಗ್ ಅಲ್ಲಿರೋ ಗಾಡಿ ಸ್ಟೇರಿಂಗ್ ಯಾಕೆ ಲಾಕ್ ಆಗ್ತದೆ? ಅರವತ್ ಜನದ ಪ್ರಾಣ ಜೊತೆ ಆಟ ಆಡ್ತಾ ಇದೀಯ ನೀನು?
ಇನ್ನೇನು ಸರ್ ಇದು? ಏನಿಲ್ಲ ಬಿಡಿ ಸರ್, ಏನಿಲ್ಲ.
ಏನಿಲ್ವಾ ನಿಮ್ಗೆಲ್ಲ? ಏನಿಲ್ಲ ನಿಮ್ಗೆಲ್ಲ, ಏನಿಲ್ಲ ಕಣಯ್ಯ. ಅಮಾಯಕರು ನಿಮ್ ನಂಬ್ಕೊಂಡು ಎಷ್ಟ್ ಜನ ಕೂತಿರ್ತಾರೆ ಬಸ್ಸಲ್ಲಿ, ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತಾನೆ ಅಂತೇಳಿ. ನಿಮ್ಗೊಂದ್ ನಿನ್ ನಿನ್ ನೋಡು, ಸಸ್ಪೆಂಡ್ ಮಾಡೋರ್ಗು ಬಿಡಲ್ಲ ನಿನ್ನ. ನೋಡಿ ಬಂಧುಗಳೇ, ಇದೇ bus K A fifty seven two seven three nine ಅಂತೇಳಿ ಕನಕಪುರ ಡಿವಿಷನ್ ಬಸ್ ಇದಾಗಿರುತ್ತೆ. ಪ್ರಯಾಣಿಕರು ಹೇಳೋ ಪ್ರಕಾರ ಈತ ಮತ್ತೆ ಇನ್ನೊಂದು K S R T C ಬಸ್ಸನ್ನೇ overtake ಮಾಡ್ಕೊಂಡ್ಬಂದು ಆಟ ಆಡ್ಕೊಂಡು ಉದ್ದಕ್ಕೆ ಬೋಳಾರೆಯಿಂದ ಆಟ ಆಡ್ಕೊಂಡ್ ಬಂದಿದ್ದಾರೆ. ಬೋಳಾರೆಯಿಂದ ಆಟ ಆಡ್ಕೊಂಡ್ ಬಂದು ನೋಡಿ, ರಕ್ತದ ಕಲೆಗಳು ನೋಡಿ ಇಲ್ಲಿ ಗ್ಲಾಸ್ ಮೇಲೆಲ್ಲ ಯಾವ ರೀತಿ ಬಿದ್ದಿವೆ. ಇಲ್ಲಿ ಏನನ್ನ ಯಾರನ್ನ ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಇವ್ರು ಬರ್ತಾ ಇದ್ರ? ನಾನೇನು ಮಾಡಿಲ್ಲ ಅಂತ ಸುಲಭವಾಗಿ ಹೇಳ್ತಾನೆ ಆತ driver. So K S R T C ಸಂಸ್ಥೆ ಏನಿದೆ ಈತನ್ನ ಕೂಡಲೇ ಕರ್ತವ್ಯದಿಂದ ವಜಾಗೊಳಿಸ್ಬೇಕು ಅಥವಾ ಈತನ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಸಂಸ್ಥೆ ವಿರುದ್ಧ ನಾವು ಕಠಿಣವಾದ ಹೋರಾಟನ ಮಾಡ್ತೀವಿ. ಸೊ ಇದು ಈ ಬಸ್ನ ಪರಿಸ್ಥಿತಿ. ಬಸ್ ಹಾಳಾಗಿರೋದ್ರ ಜೊತೆ ಅಲ್ಲಿ ಆಯಿಲ್ ಎಲ್ಲ ಬಿದ್ದು ಸುಮಾರು ಮತ್ತೆ ಬೇರೆ ಪ್ರಯಾಣಿಕರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಮತ್ತೆ ನೋಡೋಣ, ಕಗ್ಗಲಿಪುರ ಹಾಸ್ಪಿಟಲ್ ಅಲ್ಲಿ ಇರ್ತಕ್ಕಂಥ ಆ, ಸುಮಾರು ಜನ ಪ್ರಯಾಣಿಕರಿಗೆ ಏನೇನ್ ರೀತಿ ಯಾವ ರೀತಿ ತೊಂದರೆ, ಯಾವ ರೀತಿ ಪೆಟ್ಟಾಗಿದೆ, ಎಲ್ಲೆಲ್ಲಿ ಪೆಟ್ಟಾಗಿದೆ ಅಂತೇಳಿ. ಓಕೆ, ಈ ಬಸ್ ಬಸ್ಸು ನೋಡಿ ತುಂಬಾನೇ ಡ್ಯಾಮೇಜ್ ಆಗಿದೆ, ಮುಂದೆಗಡೆಯಿಂದ ಕೂಡ ಡ್ಯಾಮೇಜ್ ಆಗಿದೆ. ಸೊ ನೋಡೋಣ, ಅಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇರೋ ಪ್ರಯಾಣಿಕರು ಏನ್ ಹೇಳ್ತಾರೆ ಅಂತೇಳಿ. ಓಕೆ,
ಬಂದಿರೋದು ಓವರ್ ಸ್ಪೀಡು.
ನಾಲ್ಕು ಜನಕ್ಕೆ ಏಟಾಗದೆ, ನಾಲ್ಕು ಜನಕ್ಕೆ.